ವಿಶ್ವವಿಖ್ಯಾತ ಬೇಲೂರಿನಲ್ಲಿ ಶಿಥಿಲಗೊಂಡಿರುವ ಯಗಚಿ ನದಿಯ ಹಳೆ ಸೇತುವೆ ದುರಸ್ತಿಗೆ ಆಗ್ರಹಿಸಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ನಾರಾಯಣಗೌಡ ಬಣದ ಕರವೇ ಕಾರ್ಯಕರ್ತರು ಸೇತುವೆ ಮೇಲೆ ಸಂಚಾರ ನಿಷೇಧಿಸಿ ಅಡುಗೆ ತಯಾರಿಸುವ ಮೂಲಕ ಪ್ರತಿಭಟನೆ ನಡೆಸಿದರು. ಬೇಲೂರು ಪಟ್ಟಣ ಬಳಿಯ ಯಗಚಿ ನದಿಯ ಹಳೆ ಸೇತುವೆ ಬಳಿ ಜಮಾಯಿಸಿದ ಪ್ರತಿಭಟನಾಕಾರರು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರ ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರಲ್ಲದೆ ಸೇತುವೆಯ ಮೇಲೆ ಅಡುಗೆ ತಯಾರಿಸುವ ಮೂಲಕ ಪ್ರತಿಭಟನೆಯನ್ನ ಇನ್ನಷ್ಟು ಚುರುಕುಗೊಳಿಸಿದರು. ಈ ಸಂದರ್ಭ ಮಾತನಾಡಿದ ಕರವೇ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್, 150 ವರ್ಷ ಹಳೆಯದಾದ ಅಪರೂಪದ ಸೇತುವೆ ಇಂದು ಅವನತಿಯತ್ತ ಸಾಗುತ್ತಿದೆ. ಪ್ರತಿ ವರ್ಷ ಕರವೇ ಘಟಕದಿಂದ ಪ್ರತಿಭಟಿಸಿ ಎಚ್ಚರಿಸುತ್ತಿದ್ದರೂ ಪ್ರಯೋಜನವಾಗಿಲ್ಲ. ಪ್ರತಿಭಟನೆ ವೇಳೆ ಸ್ಥಳಕ್ಕಾಗಮಿಸುವ ಅಧಿಕಾರಿಗಳು ಏನಾದರೊಂದು ಸಬೂಬು ಹೇಳಿ ಶೀಘ್ರವೇ ಕೆಲಸ ಆರಂಭಿಸುವ ಭರವಸೆ ನೀಡಿ ತೆರಳುತ್ತಾರೆ ಹೊರತು ದುರಸ್ತಿಗೆ ಮುಂದಾಗುವುದಿಲ್ಲ. ಸೇತುವೆಯ ಎರಡು ಬದಿಗಳಲ್ಲಿ ಗಿಡ ಗಂಟೆಗಳು ಬೆಳೆದು ಸೇತುವೆ ಕಲ್ಲುಗಳು ಉದುರುತ್ತಿದ್ದರೂ ಯಾರೂ ಗಮನ ಹರಿಸುತ್ತಿಲ್ಲ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿ ಶೀಘ್ರವೇ ದುರಸ್ತಿಗೆ ಒತ್ತಾಯಿಸಿದರು.
ವೇದಿಕೆಯ ಶ್ರೀ ಟಿ.ಎ. ನಾರಾಯಣಗೌಡರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ.
ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಏನು ವಿಶ್ವವಿಖ್ಯಾತ ಬೇಲೂರಿನಲ್ಲಿ ಅದೇ ರೀತಿ ಏನು ಆ ಒಂದು ಸುಮಾರು 150 ವರ್ಷದ ಹಳೆಯ ಒಂದು ಸೇತುವೆನ ಉಳಿಸಿ ಅಂತ ಹೇಳ್ಬಿಟ್ಟು ಕರ್ನಾಟಕ ರಕ್ಷಣಾ ವೇದಿಕೆ ಹಲವಾರು ಬಾರಿ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದೆ. ಇವತ್ತು ಇಲ್ಲಿನ ಜನಪ್ರತಿನಿಧಿಗಳಿರ್ಬೋದು, ತಾಲೂಕು ಆಡಳಿತ ಇರ್ಬೋದು, ಪ್ರತಿನಿತ್ಯ ಲಕ್ಷಾಂತರ ಜನ ಓಡಾಡುವಂತ ಈ ಸೇತುವೆನ ಉಳಿಸೋ ನಿಟ್ಟಿನಲ್ಲಿ ಯಾರು ಕೆಲಸ ಮಾಡ್ತಾ ಇಲ್ಲ. ಮತ್ತು ಅಧಿಕಾರಿಗಳಿರ್ಬೋದು, ಇವತ್ತು ನಮ್ಮ ಶಾಸಕರು ಎಲ್ಲಿದ್ದಾರೆ ಏನೋ ಗೊತ್ತಿಲ್ಲ. ಸೇತುವೆನ ನಮಗೆ ಬಂದ ಮಾಹಿತಿ ಪ್ರಕಾರ ಸೇತುವೆನ ತೆಗಿಬೇಕು, ಹೊಸ ಸೇತುವೆ ನಿರ್ಮಾಣ ಮಾಡ್ಬೇಕನ್ನೋ ಮಾಹಿತಿನ ಇವತ್ತು ಬಂದಿದೆ. ದಯಮಾಡಿ ಶಾಸಕರನ್ನ ಒಂದು ಇವತ್ತು ಮನವಿ ಮಾಡ್ತಾ ಇದೀವಿ, ಈ ಸೇತುವೆನ ತೆಗಿಯಕ್ ಬಂದ್ರೆ ನೀವು ಬುಡ ಇಲ್ಲಿ ನಿಲ್ಲೋದಿಲ್ಲ. ಯಾಕಂದ್ರೆ ಇದು ಲಕ್ಷಾಂತರ ಜನ ಓಡಾಡುವಂತ ಸೇತುವೆ, ಇದು ನಮ್ಮ ಅಜ್ಜ ತಾತ ಮುತ್ತಾತ ಕಾಲದಿಂದ ಸೇತುವೆ ನೀವು ಉಳಿಸಕ್ ಹೋರಾಟ ಮಾಡಿ ನಮ್ ಜೊತೆ ಕೈ ಜೋಡಿಸ್ತೀವಿ. ತೆಗಿಯಕ್ಕೆ ಏನಾದ್ರು ಹೋರಾಟ ಮಾಡಿದ್ರೆ ಈ ತಾಲೂಕಲ್ಲಿ ನೀವು ಸಹ ಉಳಿಯಲ್ಲ ಅಂತ ಈ ಮೂಲಕ ನಾವು ಕರ್ನಾಟಕ ರಕ್ಷಣಾ ಅಂತ ಎಚ್ಚರಿಕೆ ಕೊಡ್ತಾ ಇದೀವಿ. ಯಾಕಪ್ಪ ಅಂದ್ರೆ ಈ ಸೇತುವೆ ಸುಮ್ಮನೆ ಸೇತುವೆ ಅಲ್ಲ, ಇದು ಒಂದು ಮಾನ್ಯುಮೆಂಟ್ ಇದ್ದಂಗೆ. ಇದು ದೇವಸ್ಥಾನ ಯಾವ ತರ ಅದೇ ರೀತಿ ಸೇತುವೆ. ಕೆಳಗಡೆ ಹೋಗಿ ನೋಡಿ ಈ ಸೇತುವೆನ ಸಿಮೆಂಟ್ ಇಲ್ಲ ಕಟ್ಟಿಲ್ಲ ಇದು ಸೇತುವೆ. ಇದನ್ನ ಕಲ್ಲಿದ್ದಲು ಎಂತದ ಒಂದು ಸುಣ್ಣದಿಂದ ಕಟ್ಟಂತ ಒಂದು ಸೇತುವೆ ಇದು. ಇಂತಹ ಸೇತುವೆಗಳು ಯಾವ ಒಂದು ರಾಜ್ಯದಲ್ಲೂ ಇಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಯಾವ ತಾಲೂಕಲ್ಲೂ ಇಲ್ಲ, ಜಿಲ್ಲೆಯಲ್ಲೂ ಇಲ್ಲ. ಆ ಸೇತುವೆನ ನಾವು ಉಳಿಯುವ ನಿಟ್ಟಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹಲವಾರು ಬಾರಿ ಹೋರಾಟಗಳನ್ನ ಮಾಡ್ಕೊಂಡ್ಬಂದೆ. ಈ ಕೂಡಲೇ ಏನು ಈ ಸೇತುವೆನಲ್ಲಿ ಏನು ಗುಂಡಿ ಬಿದ್ದಂತ ಸೇತುವೆ ಗುಂಡಿನ ಮುಚ್ಚಬೇಕು, ಡಾಂಬರೀಕರಣ ಮಾಡಬೇಕು, ಆ ಕಡೆ ಈ ಕಡೆ ಏನು ಕಲ್ಲಿದ್ದಕ್ಕೆ ಬಣ್ಣವನ್ನ ಹೊಡೆಯುವಂತ ಕೆಲಸನ ಮಾಡಬೇಕು. ಮಾಡ್ಲಿಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ಇವತ್ತು ಏನು ಅಡಿಗೆ ಮಾಡಬೇಕಂತ ಹೋರಾಟ ಮಾಡ್ತಿದೆ. ಅಹೋರಾತ್ರಿ ಧರಣಿ ಈ ಸೇತುವೆಯಿಂದ ಮಾಡ್ತಾ ಈ ಮೂಲಕ ಅಧಿಕಾರಿಗಳಿಗೆ ಮತ್ತೆ ರಾಜಕಾರಣಿಗೆ ಮತ್ತು ತಾಲೂಕು ಆಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡ್ತಾರೆ.
ಯಗಚಿ ಸೇತುವೆನ ಉಳಿಸಿ ಅಂತ ಹೋರಾಟ ಮಾಡ್ತಾ ಇದೀವಿ. ನಮ್ಮ ಇಡೀ ನಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಜನಪ್ರತಿನಿಧಿಗಳೇ ನಾಚಿಕೆ ಆಗ್ಬೇಕು. ಯಾಕೆ ಅಂತ ಹೇಳಿದ್ರೆ, ಇವತ್ತು ಇಡೀ ರಾಜ್ಯದಲ್ಲಿ ಏನಾದರೂ ಹುಡುಕಿದ್ರೆ ಈ ತರದೊಂದು 10 ಸೇತುವೆಗಳು ಸಿಗ್ಬೋದು, ಐತಿಹಾಸಿಕವಾಗಿರ್ತಕ್ಕಂತಹ ಸೇತುವೆಗಳು ಸಿಗ್ಬೋದು. ನೂರಾರು ವರ್ಷಗಳ ಹಿಂದೆ ಜನರಿಗೆ ಒಂದು ಸಂಪರ್ಕ ಕೊಂಡಿಯಾಗಿ ಕೆಲಸ ಮಾಡಿರ್ತಕ್ಕಂತಹ ಒಂದು ಸೇತುವೆನ ನಾವು ಯಾರು ಕೂಡ ನಿರ್ಲಕ್ಷ್ಯ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಧಿಕಾರ ವರ್ಗ ಇರ್ಬೋದು, ಜನಪ್ರತಿನಿಧಿಗಳು ಇದನ್ನ ನಿರ್ಲಕ್ಷ್ಯ ಮಾಡಿ ಬೇರೆ ರೀತಿಯಾಗಿರ್ತಕ್ಕಂತಹ ನಿರ್ಧಾರಗಳನ್ನ ತೆಗೆದುಕೊಳ್ಳೋಕೆ ಹೋದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಕೂರೋದಿಲ್ಲ. ಯಾಕೆಂತ ಹೇಳಿದ್ರೆ, ಬಹಳಷ್ಟು ಜನ ವಿದ್ಯಾರ್ಥಿಗಳಿಗೆ, ಇಂಜಿನಿಯರ್ ವಿದ್ಯಾರ್ಥಿಗಳಿಗೆ ಇದೊಂದು ದೊಡ್ಡ ಮಟ್ಟದ ಒಂದು ಸವಾಲು. ಈ ಒಂದು ಸೇತುವೆ ಯಾವ ರೀತಿ ಕಟ್ಟಿದ್ದಾರೆ, ಹೇಗೆ ಕಟ್ಟಿದ್ದಾರೆ ಅಂತ ಹೇಳಿ ಕಲಿಕೆ ಮಾಡೋದಕ್ಕೆ ಒಂದು ದೊಡ್ಡ ಮಟ್ಟದ ಒಂದು ಅವಕಾಶ ಇಲ್ಲಿ ಮಾಡಿಕೊಡೋದಕ್ಕೆ ಅವಕಾಶಗಳಿದೆ. ದಯಮಾಡಿ ಇಲ್ಲಿರ್ತಕ್ಕಂತಹ ಅಧಿಕಾರಿಗಳು, ನಾವು ಪದೇ ಪದೇ ಸ್ಟ್ರೈಕ್ ಮಾಡೋದು, ನೀವು ಅದನ್ನ ಮುಚ್ಚೋದು, ಆ ಥರದ ಕೆಲಸ ಮಾಡಬೇಡಿ. ಇದಕ್ಕೆ ನಿರಂತರವಾಗಿರ್ತಕ್ಕಂತಹ ಒಂದು ಅನುದಾನದಲ್ಲಿ ನಿರಂತರವಾಗಿ ಕೆಲಸ ಮಾಡ್ಕೊಂಡಿದೆ, ಸರಿಯಾದ ರೀತಿಯಲ್ಲಿ ದುರಸ್ತಿ ಮಾಡ್ಕೊಂಡು ಹೋಗ್ತಕ್ಕಂತಹ ಕೆಲಸವನ್ನು ಅಧಿಕಾರಿಗಳು ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ವಿರುದ್ಧ ನಿಮ್ಮ ಕಚೇರಿಗೆ ನಾವು ಬೀಗ ಜಡಿಯೋದ್ರ ಮುಖಾಂತರ ನಿಮ್ಮ ವಿರುದ್ಧ ನಮ್ಮ ಪ್ರತಿಭಟನೆಯನ್ನ, ಆಕ್ರೋಶವನ್ನ ಹೊರಹಾಕಬೇಕಾಗುತ್ತೆ ಅಂತ ಹೇಳಿ ಈ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.